ಲಕ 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 ಹೌಲ ಹೌಲ ಹೈ. ಯಥ ಇಥ ಧರ್ಮಶ್ ಗ್ಲಾನಿರ್ಭವ ಭಾರತ್ ಅಗ್ನಿತನಾಮಿ ಧರ್ಮಶ್ ಶಂಭವಾಮೆ ಉಘೆ ಉಘೆ. ಇದೇನಪ್ಪ, ಖಳನಾಯಕನ ಬಾಯಲ್ಲಿ ಸಂಸ್ಕೃತ ಶ್ಲೋಕ ಬರ್ತಾ ಇದೆ ಅಂತ ಸಂಶಯ ಪಡ್ತಾ ಇದ್ದೀರಾ? ಹ? ಇದ್ರ ಅರ್ಥ ಏನು ಗೊತ್ತಾ? ಜಗದಲ್ಲಿ ಅನ್ಯಾಯದ ಅಟ್ಟಹಾಸ ಹೆಚ್ಚಾದಾಗ, ಅಧರ್ಮ ತಾಂಡವಾಡ್ತಿರುವಾಗ, ನಮ್ಮಂತ ಕಾಳದನಿಕರ ದಬ್ಬಾಳಿಕೆ ಹೆಚ್ಚಾದಾಗ ಅದನ್ನ ಮಟ್ಟ ಹಾಕಲಿಕ್ಕೆ ಅಂತ ಆ ದೇವರು ಯಾವುದಂದ್ರು ರೂಪದಲ್ಲಿ ಹುಟ್ಟು ಬರ್ತಾನಂತೆ. ಹ? ಆದ್ರೆ ಇದು ಕಲಿಯುಗ, ತಲೆ ಒಡೆಯುವರ ಕಲಿಯುಗ, ತಲೆ ತೆಗೆಯುವರ ಕಲಿಯುಗ, ತಲೆ ಕೊಚ್ಚುವರ ಕಲಿಯುಗ. ಹೇ! ಅಂದಾಗ ಆ ದೇವರು ಹುಟ್ಟೋದಂದ್ರೇನು? ನಮ್ಮಂತ ಕಾಳದಣಿಕರ ದಬ್ಬಾಳಿಕೆಯನ್ನು ಮಟ್ಟ ಹಾಕೋದಂದ್ರೇನು? ಹೇ! ಅದು ಸಾಧ್ಯವಿಲ್ಲ. 5 ವರ್ಷಕ್ಕೊಮ್ಮೆ ಚುನಾವಣೆ ಬಂದ್ರೆ ಸಾಕು, ನಿಮ್ಮ ಮನೆ ಮುಂದೆ ನಿಂತು ಭವತಿ ಭಿಕ್ಷಾಂದೇಹಿ ಅಂತ ಭಿಕ್ಷೆ ಬೇಡ್ತೀವಿ. ತಿನ್ನಕ ಕೂಳಿಲ್ಲಂತಲ್ಲ, ನೀವು ನೀಡುವ ಒಂದೇ ಒಂದು ಓಟಿನ ಆಸೆಗಾಗಿ ಬಣ್ಣ ಬಣ್ಣದ ಮಾತು ಹೇಳ್ತೀವಿ, ಇಲ್ಲ ಸಲದ ಕಥೆಗಳನ್ನು ಕಟ್ಟುವೆ. ತಿನ್ನಾಕ ಕಂಡ ಕೊಡ್ತೀವಿ, ಕುಡಿಯಾಕ ಎಂಡ ಕೊಡ್ತೀವಿ. ಪ್ರಸಂಗ ಬಿದ್ರ ಮಗ್ಲಾಗ ಮಲ್ಕೊಳಕ ಹೆಣ್ಣು ಕೊಡ್ತೀವಿ. ಹೆಂಗಾದ್ರ ಮಾಡಿ ಓಟ್ ಕಿತ್ಕೊಳ್ತೀವಿ.
ಆಮೇಲೆ ಒಂದಲ್ಲ ಎರಡಲ್ಲ 5 5 5 ವರ್ಷ ಗುಮ್ತೀವಿ, ಗುಮ್ಮಿಸ್ಕೊಳ್ಳಕ ಬೇಕು. ಇದು ನಮ್ಮಂತ ರಾಜಕೀಯ ಹಾಕುವ ಲೆಕ್ಕಾಚಾರ. ನಿಮಗೆ ಅರ್ಥ ಆಗಲ್ಲ, ಅರ್ಥ ಆದರೂ ಪಕ್ಕದಲ್ಲಿರೋನಿಗೆ ಹೇಳಕ್ಕೂ ಆಗಲ್ಲ, ಹೇಳಿದ್ರು ತಿಳ್ಕೊಳೋ ಶಕ್ತಿ ಅವನಲ್ಲಿ ಇರಲ್ಲ. ಯಾಕಂದ್ರೆ ಎಲ್ಲರೂ ಬಿಜಿ. ಇನ್ನು ನಮ್ಮ ಉಸಾಬರಿ ನಮ್ಗೆ ಹೆಚ್ಚಾಗೈತಿ, ಇನ್ನು ಊರಿಂದ ತೊಳೆಯಪ್ಪ. ನೀವು ಬದಲಾಗಲ್ಲ, ಬದಲಾಗಕ್ಕೆ ನಮ್ಮಂತರು ಬಿಡೋದು ಇಲ್ಲ, ಬಿಡುವುದಕ್ಕೆ ಚಾನ್ಸೂ ಇಲ್ಲ. ಆಫ್ಟರ್ ಆಲ್ ಒಬ್ಬ ಪಾನ್ ಶಾಪ್ ಹಾಕಿದವನು ಬೆಳಗಾಗದ್ರೊಳಗಾಗಿ 100 ಇದ್ದಿದ್ದು 200 ಆಗ್ಬೇಕಂತ ಆಸೆ ಪಡ್ತಾನೆ. ನಾವ್ ಆಸೆ ಪಡತ್ತಪ್ಪ. ಏಯ್, ಇದೇ ನಿಮ್ಮ ಮೊಸರು ನಂಬಿಕೊಂಡು ಫೋಟಿಗೆ 500 1000 ಹಂಚಿದಿನಲ್ಲ, ಅದನ್ನ ಹೆಂಗ್ ತೆಗಿಬೇಕ್ರಪ್ಪ, ಹೆಂಗ್ ತೆಗಿಬೇಕು? ಭೂಮಿ ಮೇಲೆ ಒಂದು ಬೀಜ ಬಿತ್ತಿದ ರೈತ ಒಂದು ತೆನೆಗೆ ಆಸೆ ಪಡ್ತಾನೆ. ಅಂಥದ್ರಲ್ಲಿ ನಾವು ಆಸೆ ಪಡತ್ತಪ್ಪ. That is own business. ಬಂಡವಾಳ ಹಾಕಿದ್ವಿ, ತಕ್ಕೊಳ್ಳಬೇಕು ಅಷ್ಟೇ. ಸರ್ಕಾರಿ ದವಾಖಾನೆ ಮಾಡ್ಕೊಳ್ರಿ, ಸರ್ಕಾರಿ ಶಾಲೆ ಮಾಡ್ಕೊಳ್ರಿ, ರಸ್ತೆ ಮಾಡ್ಕೊಳ್ರಿ ಅಂದ್ರ, ಏಯ್, ಇದ ನಿಮ್ಮ ನಂಬಿ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿದ್ದೀನಲ್ಲ, ಅದನ್ನ ಹೇಗೆ ತಕ್ಕೊಳ್ಬೇಕು ಹೇಳ್ರಪ್ಪ, ಹೇಳು. ಬಂಡವಾಳ ಹಾಕಿದ್ವಿ ಅಂದ್ಮೇಲೆ ಬಂಡವಾಳ ತಕ್ಕೊಳ್ಳಕ ಬೇಕು. ಇದು ನಮ್ಮಂತ ರಾಜಕೀಯ ಕಿರಾತಕರು ಹಾಕುವ ಲೆಕ್ಕಾಚಾರ. ಇದು ನಿಮಗೆ ಅರ್ಥ ಆಗಲ್ಲ, ಅರ್ಥ ಆಗೋಕೆ ನಾವು ಬಿಡೋದು ಇಲ್ಲ. ನೀವು ಯಾವತ್ತಿದ್ರು ಅಲ್ಲೇ ಇರಬೇಕು, ನಾವ್ ಯಾವತ್ತಿದ್ರು ಇಲ್ಲೇ ಇರಬೇಕು. ನಾನು ಮಾತಾಡೋದು ಸ್ವಲ್ಪ ಬಿರ್ಸ್ ಅನಿಸುತ್ತಲ್ಲ, ಹ? ಅದು ಯಾವತ್ತಿದ್ರೆ ಕರನೇ ಇರ್ತೈತೆ.